ನಮ್ಮ ಜೊತೆ Nikhil Kumaraswamy ಅವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಕೊನೆಗೂ ನಗರಸಭೆ ಗದ್ದುಗೆ ಹಿಡಿಯೋದ್ರಲ್ಲಿ ಯಶಸ್ವಿ ಆಗಿದ್ರೆ ಏನ್ ಹೇಳ್ತೀರಿ ಸರ್?
Mandya ನಗರದಲ್ಲಿ ನಗರಸಭೆಯ ಚುನಾವಣಾ ಇವತ್ತೇನು ದಿನಾಂಕ ಪ್ರಕಟ ಆಗಿತ್ತು. ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಈ ಚುನಾವಣೆಯಲ್ಲಿ ಒಟ್ಟಾರೆಯಾಗಿ ಮೂವತ್ತೈದು ಜನ ಸದಸ್ಯರನ್ನ ಹೊಂದಿರತಕ್ಕಂಥ ಈ ಒಂದು ನಗರಸಭೆಯಲ್ಲಿ ಒಂದು ಕಡೆ ನಮ್ಮ ಸಂಸದರು, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರ ಮತವೂ ಕೂಡ ಕ್ರೋಢೀಕರಿಸಿದಂತೆ ಒಟ್ಟಾರೆಯಾಗಿ ಬಹುಶಃ ಇಲ್ಲಿರ್ತಕ್ಕಂಥ ಶಾಸಕರು ಎಲ್ಲ ಸೇರಿ ಮೂವತ್ತೇಳು ಮತಗಳಿದ್ದಂಥದ್ದು. ಅದರಲ್ಲಿ ಹತ್ತೊಂಬತ್ತು ಜನ ಇವತ್ತು ಜನತಾದಳ ಪಕ್ಷದ ಪರವಾಗಿ ನಿಂತು ಇವತ್ತು ನಮ್ಮ ಜೊತೆಯಲ್ಲಿ ನಿಂತಿರ್ತಕ್ಕಂಥದ್ದು ಪಕ್ಷಕ್ಕೆ ಒಂದು ದೊಡ್ಡ ಬಲ ಬಂದಿದೆ, ಒಂದು ಶಕ್ತಿ ತುಂಬಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ.
ಸರ್, ಜೆ ಡಿ ಎಸ್ಗೆ ಅಧಿಕಾರ ತಪ್ಪಿಸೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳಾದ್ವು.
ಸಾಕಷ್ಟು ಪ್ರಯತ್ನಗಳು ನಮ್ಮ ಸದಸ್ಯರಿಗೆ ದುಡ್ಡಿನ ಮೂಲಕ, ಬೆದರಿಕೆ ಮೂಲಕ ಸಾಕಷ್ಟು ಒತ್ತಡಗಳು ಹಲವಾರು ದಿನಗಳಿಂದ ನಿರಂತರವಾಗಿ, ಮಧು ಕಂಗ್ರ್ಯಾಚುಲೇಷನ್ಸ್ ಕಣೋ, ಹಲವಾರು ದಿನಗಳಿಂದ ಸಾಕಷ್ಟು ಒತ್ತಡಗಳು ನಿರಂತರವಾಗಿ ಏರಿದ್ರು ಕೂಡ ರಗಣ ಇದು ಯಾವುದಕ್ಕೂ ಕೂಡ ಜಗ್ದಿರ ಬಗ್ದಿರ ನಮ್ಮ ಎಲ್ಲ ಸದಸ್ಯರುಗಳು ಪಕ್ಷದ ಗೌರವನ ಕಾಪಾಡಬೇಕು, ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವರ ಗೌರವವನ್ನು ಉಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ.
ಸರ್, ಆಮಿಷ ಒಡ್ಡುವಂತ ಕೆಲಸ ಆಗಿದೆ ಸರ್. ಯಾಕಂದ್ರೆ ಮೂರ್ ಜನ ಆ, ಸದಸ್ಯರನ್ನ ಹೈಜಾಕ್ ಮಾಡಿದ್ರು ಸರ್. ಮೂರ್ ಜನ ಸದಸ್ಯರನ್ನ ಹೈಜಾಕ್ ಮಾಡಿದ್ರು, ಆಮಿಷ ಒಡ್ಡುವ ಪ್ರಯತ್ನ ಆಗಿತ್ತ ಅಂತ.
ಇದು ಬಹಳ ಸ್ಪಷ್ಟವಾಗಿ ನಿಮಗೆ ಗೊತ್ತಿದೆ ಯಾವ್ಯಾವ ರೀತಿ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೀತಾ ಇದೆ ಅಂತ. ಕಾಂಗ್ರೆಸ್ಸು ಅಧಿಕಾರದ ಒಂದು ಮದದಿಂದ ಇವತ್ತು ಯಾವ ರೀತಿ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ವರ್ತಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹಿರ. ಇವೆಲ್ಲವಕ್ಕೂ ಇವತ್ತು ಕಡಿವಾಣವನ್ನು ಹಾಕಿ ಇವತ್ತು ಯಾವುದಕ್ಕೂ ಕೂಡ ಜಗ್ಗಲ್ಲ ಬಗ್ಗಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನ Mandya ದಿಂದನೇ ಇವತ್ತು ಒಂದು ದೊಡ್ಡ ಮಟ್ಟದ ಸಂದೇಶ ನಮ್ಮ ನಗರಸಭೆಯ ಎಲ್ಲ ಸದಸ್ಯರುಗಳು ಕೊಟ್ಟಿದ್ದಾರೆ. Thank you.
ಅಂತಿಮವಾಗಿ ಸರ್, ಇದು ಸದಸ್ಯರು ಸದಸ್ಯರು ಬರ್ತಾ ಇದ್ದಂಗೆ ಹೈಡ್ರಾಮಾ ಶುರುವಾಗಿತ್ತು. ಸದಸ್ಯರು ಬರ್ತಾ ಇದ್ದಂಗೆ ಬೇರೆ.
ಕಾರಣ ಆಯ್ತು, ಎಲ್ಲ ಮಾತಾಡ್ಸ್ತೀನಿ ಬನ್ನಿ. Thank you.
ಓ ಇಲ್ಲೇ ಸೈಡ್ ಆಗ್ಬಿಡಿ, ಸೈಡ್ ಆಗ್ಬಿಡಿ.
ಓ ಸೈಡಾರ ಓಲಿ. ಸೈಡ್ ಬಾ ಸೈಡ್ ಬಾ ಸೈಡ್ ಬಾ ಸೈಡ್ ಲಾಂಗ್ ಬಾ ಲಾಂಗ್ ಬಾ ಲಾಂಗ್ ಬಣ್ಣ. Okay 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 sir okay sir okay sir.
ಕಳ್ಸಿ ಕಳ್ಸಿ ರವಿ.
Sir ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಅಣ್ಣ ಅಣ್ಣ ಅಣ್ಣ
ಓಕೆ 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 ಅಣ್ಣ, ಓಕೆ.
ಅಣ್ಣ ಸ್ವಲ್ಪ ಹಿಂದೆ.
ಅಕ್ಕ ಅಕ್ಕ ನೀವು ಬನ್ನಿ. ಅಕ್ಕ ಕರ್ಕೊಂಡೋಗಿ ಕರ್ಕೊಂಡು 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 ಕರ್ಕೊಂಡೋಗಿ ಅಕ್ಕ ಜೊತೆಗೆ ಹೋಗಿ. ನೀವು ಒಬ್ರೊಬ್ರು ಜೊತೆಗೆ ಹೋಗಿ, ಕಂಬ ಕಂಬಳಾಗ ಹೋಗಿ.
ಸೈಡ್ ಬಾ ಸೈಡ್ ಬಾ ಸೈಡ್ ಬಾ ಸೈಡ್ ಲಾಂಗ್ ಬಾ ಲಾಂಗ್ ಬಾ ಲಾಂಗ್ ಬಣ್ಣ. Okay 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 sir okay sir okay sir.
ಕಳ್ಸಿ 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 ರವಿ.
ಸರ್, ಅಣ್ಣ ಅಣ್ಣ ಸ್ವಲ್ಪ ಹಿಂದೆ ಅಣ್ಣ ಅಣ್ಣ ಅಣ್ಣ
ಓಕೆ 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 ಅಣ್ಣ, ಓಕೆ ಅಣ್ಣ.
ಅಣ್ಣ ಸ್ವಲ್ಪ ಹಿಂದೆ.
ಅಕ್ಕ ಅಕ್ಕ ನೀವು ಬನ್ನಿ. ಅಕ್ಕ ಕರ್ಕೊಂಡೋಗಿ, ಕರ್ಕೊಂಡು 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 ಕರ್ಕೊಂಡೋಗಿ. ಅಕ್ಕ ಜೊತೆಗೆ ಹೋಗಿ. ನೀವು ಒಬ್ರೊಬ್ರು ಜೊತೆಗೆ ಹೋಗಿ, ಕಂಬಡಿ ಕಂಬಡಾಗ ಹೋಗಿ.
ನಮ್ಮ ಸತ್ಯಕ್ಕೆ ಜಯ ಸಿಕ್ಕಿದೆ. ಕುಮಾರಣ್ಣ ಇರುವಾಗ ಮಳೆ ಬಂದೇ ಬರುತ್ತೆ, ಇವಾಗ ಮಳೆ ಬಂದಿದೆ.
ಇಲ್ಲಿ ಗಮನಿಸಬಹುದು, ಮೊಬೈಲ್ನಲ್ಲಿ Republic Kannada ವನ್ನ ನೋಡೋ ಮೂಲಕ ಏನು ಒಳಗಡೆ ಏನಾಗ್ತಾ ಇದೆ, ರಿಸಲ್ಟ್ ಏನಾಗ್ತಾ ಇದೆ ಅನ್ನೋದನ್ನ ಹೊರಗಡೆ JDS ನ ಸದಸ್ಯರು ತಿಳ್ಕೊತಾ ಇದ್ದಾರೆ. ಇಲ್ಲೇ ನಮ್ಮ ಅಂದ್ರೆ ರಿಪಬ್ಲಿಕ್ ಲೈವ್ ಅನ್ನ ನೋಡೋ ಮೂಲಕ ಹೊರಗಡೆ ಏನಾಗ್ತಾ ಇದೆ, ಜೊತೆಗೆ ಒಳಗಡೆ ಯಾವುದು ಗೆಲ್ತು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಪ- ಇಲ್ಲೇ ಕಾರ್ಯಕರ್ತರು ತಿಳ್ಕೊಳ್ಳುವಂತ ಕೆಲಸವನ್ನು ಮಾಡಿದ್ರು. Republic Kannada ಯಾವಾಗ ಆ, ಏನು ಆ, Mandya ನಗರಸಭೆಯನ್ನ JDS ವಶಪಡಿಸ್ಕೊಳ್ತು ಅನ್ನೋ ಸುದ್ದಿಯನ್ನ ಬ್ರೇಕ್ ಮಾಡ್ತು, ಆ ತಕ್ಷಣವೇ JDS ನ ಸಂಭ್ರಮ ಮನೆ ಮಾಡಿತ್ತು. ಈಗಾಗಲೇ ಇಲ್ಲೂ ಕೂಡ ಏನು ಜೈಕಾರವನ್ನ ಆ, ಘೋಷಣೆಯನ್ನ ಜೈಕಾರವನ್ನ ಜ- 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 ಜೈಕಾರವನ್ನ ಕೂಗ್ತಾ ಇದ್ದಾರೆ. ಅವರು ಕೂಡ ಮಾತಾಡಿಸ್ತೀನಿ. ಮೇಡಮ್, ಇವತ್ತು JDS ಅಧಿಕಾರ ಹಿಡಿಯೋ
ಅಕ್ಕ ಅಕ್ಕ ನೀವು ಬನ್ನಿ. ಅಕ್ಕ ಕರ್ಕೊಂಡೋಗಿ, ಕರ್ಕೊಂಡು ಕರ್ಕೊಂಡು.